Eshwarappa ಅವರು ನಿನ್ನೆ ಒಂದು ಮಾತು ಹೇಳಿದ್ದಾರೆ, ಇಲ್ಲ ಮಧುವರು ಹಿಂಗೆ ಹೇಳಿದರು ಅಂದರೆ ನಿನ್ನೆ ಅನಿಸುತ್ತೆ ಅವರು, ನಿನ್ನೆನಾ ಮಧುವರು ನೀವೇ ಎ ಟೀಮ್ ಬಿ ಟೀಮ್ ಆಗಿರಬಾರ್ದಾ ಅಂಥೇಳಿ. ಅಲ್ಲ, ಇಡೀ ದೇಶಕ್ಕೆ ಗೊತ್ತಿದೆ ಬಿ ಜೆ ಪಿಯವ್ರು ಒಡೆದ ಮನೆ ಆಗಿರೋದೇ ಹೊರತು ಕಾಂಗ್ರೆಸ್ ಏನು ಒಡೆದ ಮನೆ ಆಗಿಲ್ಲಲ್ಲ Eshwarappa ಅವರೇ. ಪಾಪ ಅವರಿಗೆ ತಡಿಲಾರ್ದೆ ಗೀತಕ್ಕವ್ರನ್ನ ಭಾಳ ವೀಕ್ ಕ್ಯಾಂಡಿಡೇಟು yadiyurappa ರ ಜೊತೆಗೆ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅಂಥೇಳಿ. ನಾ ಹೇಳ್ತೀನಿ, ಗೀತಕ್ಕ ಒಬ್ಬಳೇ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಅವರಿಬ್ಬರೂ ಸೋಲಿಸ್ತಾರೆ ಈಗ. ರಾಘವೇಂದ್ರ ಅವ್ರನ್ನ ಮತ್ತು ಬಿ ಟೀಮ್ Eshwarappa ಅವ್ರನ್ನ ಇಬ್ಬರನ್ನು ಸೇರಿಸಿ ಸೋಲಿಸ್ತಾರೆ ಈ ಚುನಾವಣೆಯಲ್ಲಿ. ಅದು ಆಗ್ತದೆ. ನಾನು ಅದನ್ನೇ ನಿಮಗೆ ಹೇಳಿದ್ದೀನಿ, ನಮ್ಮ ಪಕ್ಷದೊಳಗೆ ಅದು ತಪ್ಪಾಗಿರ್ತಕ್ಕಂಥದ್ದು. ನಾನು ಕೂಡ ಇವಾಗಲ್ಲ, ನಾನು ಬೇಕಾದಷ್ಟು ಸತಿ ನಿಮ್ಮ ಎದುರುಗಡೆ ಬಂದು ಹೇಳಿದ್ದೀನಿ.
ಅವ್ರ ಎಕ್ಸಾಂಪಲ್ ಕೊಟ್ಟು ಹೇಳಿ Eshwarappa ಅವರು.
ನಾನು ಸಿ ಸಿ Eshwarappa ಅವರಿಗೆ ನಿಮ್ಮನೆ ಕೊಳೆತ ನಾರ್ತಾ ಇದೆ, ನಮ್ಮನೆ ಬಗ್ಗೆ ಯಾಕೆ ಮಾತಾಡ್ತೀರಿ? ನಾಗರಾಜ್ ಗೌಡ್ರಿಗೆ ಕೊಡಬೇಕಾಗಿತ್ತು ಅಂತ ನಾನೇ ನಾನು ಹೇಳ್ತಾ ಇದ್ದೀನಲ್ಲ, ಅದಕ್ಕೆ ಅವ್ರನ್ನ ವಾಪಸ್ಸು ಪಕ್ಷಕ್ಕೂ ಕೂಡ ಕರ್ಸ್ಕೊಂಡಿರ್ತಕ್ಕಂಥದ್ದು ಮನ್ಸಾರೆ ಅವರು ಬಂದಿದ್ದಾರೆ, ಅದನ್ನು ಕೂಡ ಅವ್ರು ಹೇಳ್ಕೊಂಡಿದ್ದಾರೆ. ನಾನೇ ಹೋಗಿ ಅವರಿಗೆ ಒಂದು ಪಬ್ಲಿಕ್ ಸ್ಪೀಚಲ್ಲಿ ನಿಮಗೆ ನಮ್ಮ ಕಡೆಯಿಂದ, ನನ್ನ ಕಡೆಯಿಂದಲೂ ವೈಯಕ್ತಿಕವಾಗಿ ನಾವೇನು ಸೀಟ್ ಕೊಡಬೇಕಾಯಿತು ಅದು ತಪ್ಪಾಯಿತು ಅಂತಕ್ಕಂಥದ್ದನ್ನು ನಾನೇ ಒಪ್ಕೊಂಡಿದ್ದೀನಿ. ನಾನು ಅದೇನು ಪರವಾಗಿಲ್ಲ. ಅದೇ that that issue is not Eshwarappa problem ಅದಲ್ಲ.
ಹಲೋ
Eshwarappa ಪ್ರಾಬ್ಲಮ್ ಇರೋದು ಅವ್ರ ಮಗನಿಗೆ ಸೀಟ್ ಕೊಡದೆ ಅವ್ರು ಇಷ್ಟೊಂದು ರಗಳೆ ಮಾಡ್ತಾ ಇರೋದು. ಈ shivamogga ಜಿಲ್ಲೆಗೆ ಮತ ಹಾಕಿ ನನಗೆ ಸೇವೆ ಮಾಡಬೇಕು ಅಂತ ಹೇಳಲ್ಲ, ಅದು ಬೇಸಿಕ್ ಎಸೆನ್ಸ್ ನೀವು ಯಾವತ್ತೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. Eshwarappa ಅವರು ಈ ರಾಜ್ಯವನ್ನು ಆಳಿರ್ತಕ್ಕಂಥವ್ರು, ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರೋರು. ಇವತ್ತು ಅವರು ನನ್ನ ಮಗನಿಗೆ ಸೀಟ್ ಸಿಗಲಿಲ್ಲ, yadiyurappa ರೇ ನನಗೆ ಯಾಕೆ ಮೋಸ ಮಾಡಿದ್ರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೀವು, ಅದಕ್ಕೆ ನಾನು ನಿಲ್ತಾ ಇದ್ದೀನಿ. ನರೇಂದ್ರ ಮೋದಿಯವರು ಅಂದರೆ ಕುಟುಂಬ ರಾಜಕಾರಣ ಕುಟುಂಬ ರಾಜಕಾರಣ ಅಂಥೇಳಿ ಏನು ವಿರುದ್ಧವಾಗಿ ನಮಗೆ ಮಾತಾಡ್ತಾ ಇದ್ರು, ಅದೇ ಕುಟುಂಬ ರಾಜಕಾರಣವನ್ನು ಉಪಯೋಗ ಮಾಡಿಕೊಂಡು ಅವ್ರ ಪಕ್ಷದವರು ಅವ್ರನ್ನೇ ಹಾಳು ಮಾಡಿದ್ದಾರೆ ಹೊರತು ಅದನ್ನು ನಾವೇನು ಮಾಡಿಲ್ಲಲ್ಲ.
ಹಲೋ ಹಲೋ
ಆಮೇಲೆ ಇಲ್ಲಿ ಹೇಳ್ತಾರೆ ಲಿಂಗಾಯತರ ಬಗ್ಗೆ ಮಾತಾಡ್ತಾರೆ, ಜಾತಿ ಮಾತಾಡಬಾರ್ದು ಅಂತಾರೆ, ಲಿಂಗಾಯತರ ಬಗ್ಗೆ ಮಾತಾಡ್ತಾರೆ. ಈ ಕಡೆ ಮಾತಾಡ್ತಾರೆ ಕುರುಬ್ರನ್ನ ಗೋಣಿ ಮಾಂತೇಶ್ವರ. ಯಾಕೆ ಗೋಣಿ ಮಾಂತೇಶ್ ಪಕ್ಷ ಪಕ್ಷ ಬಿಟ್ಟು ಓಡೋಗ್ಬಿಟ್ಟಿದಾರ? ಏನಿಲ್ಲಲ್ಲ, ನಮ್ಮ ಜೊತೆಗಿದಾರಲ್ಲ. ಕಿರಣ್ ಲಿಸ್ಟ್ ಕೊಡಕ್ಕೆ ಹೇಳಿ. ಅಯ್ಯೋ, ಇದೇನು ಭಾಳ ದೊಡ್ಡ ವಿಚಾರನ, ಲಿಸ್ಟ್ ಕೊಡಬೇಕು.
ಕೇಳ್ತಾರೆ, ಕೊಟ್ಬಿಟ್ರೆ ಆಯ್ತು ಆ ಕಡೆ ತೊಗೊಂಡೋಗಿ
ನೀವು ಕೊಡ್ತೀವಿ ಕೊಡ್ತೀವಿ, ನಿನ್ನೆ ಒಂದು ಮೂರು ನಾಲ್ಕು ಸಾವಿರ ಜನರನ್ನ ಇಟ್ಕೊಂಡು ಮೂವತ್ತೈದು ಸಾವಿರ ಅಂತ ಒಂದು ಸೊನ್ನೆ ಹಾಕಿಬಿಟ್ರೆ ನರೇಂದ್ರ ಮೋದಿ ಅವ್ರ ಥರ, ಅದೆಲ್ಲ ಆಗೋದಿಲ್ಲ.
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ಸಿ you when ಅದಕ್ಕೆ ನಾವು ಹೇಳೋದು Eshwarappa ಅವರು ಅವ್ರ ಬಗ್ಗೆ ಗೌರವ ಇದೆ ವೈಯಕ್ತಿಕವಾಗಿ. ಪಾಪ ಅವರು ಹೇಳಿದ್ದಾರೆ ಗೀತಾ ಶಿವರಾಜ್ಕುಮಾರ್ ಅವ್ರ ಬಗ್ಗೆ ಒಂದು ಹೆಣ್ಮಗಳು ನನಗೆ ಗೌರವ ಇದೆ ಅಂತ ಹೇಳಿ. ಬಟ್ ಆಡಳಿತ ಮಾಡಿದವ್ರು ಅವರಲ್ಲ.
ಆಡಳಿತ ಮಾಡೋರು. ಇವತ್ತು ಅವರು ಉತ್ತರ ಕೊಡಬೇಕೆ ಹೊರತು ನಾನು ಕೊಡಂಗಿಲ್ಲಲ್ಲ. ಅವ್ರ ಮನೆ ಹೊಲಸಾದ ತಕ್ಷಣ ಊರು ತುಂಬ ಎಲ್ಲರ ಮನೆನೂ ಹೊಲಸಾಗ್ಬಿಡುತ್ತೆ, ಅದು ಹೆಂಗಾಗುತ್ತೆ? ಅದನ್ನು ಅವ್ರು ಅರ್ಥ ಮಾಡ್ಕೊಳ್ಬೇಕು.